ಹಾಯ್ ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಆಗಿರುತ್ತೆ. ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳ ಫೋಟೋಸ್ಗಳು ಹಾಕ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಅವರು ಸೆಕೆಂಡ್ ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ. ಮತ್ತು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರ್ತೀವಿ, ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಯಸ್ಸೆಲ್ಲ ಯಾರ್ಯಾರು ಕೇಳಿರ್ತಾರೆ, ಈ ಯೂಟ್ಯೂಬ್ ಚಾನಲ್ ಗುರುತು ಹಿಡಿದು ಸಬ್ಸ್ಕ್ರೈಬ್ ಆಗೇ ಆಗ್ತೀರಾ. ಆ ಯೂಟ್ಯೂಬ್ ಚಾನಲ್ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಬೆಲ್ಲೈಕನ್ ಕೂಡ ಒತ್ತಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್, ಅದು two thousand one.
Okay.
Insurance passing ಎಲ್ಲ ರನ್ನಿಂಗ್ ಇದೆ.
ಹಾಂ ರೀ.
ಪ್ಲಸ್ ನಾಲ್ಕು ಒರ್ಜಿನಲ್ ಟೈರ್ಗಳಿದೆ, ಎಲ್ಲ ಕಂಪ್ನಿಯಿಂದನೇ ರೆಡಿ ಮಾಡಿದೆ.
ಓಕೆ. ಹಾಂ.
ಗಾಡಿ ಕಂಡೀಷನ್ ಸೂಪರಾಗಿದೆ, ಎ ಸಿನೂ ಇದೆ ಗಾಡಿನಲ್ಲಿ, ಎಲ್ಲ ಓಕೆ ಇದೆ ಸರ್.
ಓಕೆ ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಒಂದು ಓನರ್ ಬಂದು ಮೂರಾಗಿದೆ, ತಗೊಳ್ಳೋರೀಗ ನಾಲ್ಕನೇವ್ರು ಆಗ್ತಾರೆ.
ಓಕೆ, ರನ್ನಿಂಗ್ ಎಲ್ಲ ಎಷ್ಟಾಗಿದೆ ಗಾಡಿ?
ಒನ್ ಟೆನ್ ಆಗಿದೆ ಸರ್.
ಒಂದು ಲಕ್ಷದ ಹತ್ತು ಸಾವಿರ ರನ್ನಿಂಗ್ ಐತ್ರಾ ಇವಾಗ?
ಹೌದು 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 ಹೌದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಎಫ್ ಸಿ ಇನ್ಸೂರೆನ್ಸ್ ಕೂಡ?
ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ನಾಲ್ಕು ಟೈರ್ ಕೂಡ ಸ್ಟೇಪ್ನಿ ಒಂದು ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ಇದೆ ಸರ್ ಇದು?
ಗಾಡೀಲಿರೋ ನಾಲ್ಕು original tyre ninety five percent ಇದೆ.
ಓಕೆ.
ಸ್ಟೆಪ್ ಸ್ಟೆಪ್ನಿ ಇರೋದು ಮಾತ್ರ ಹಳೇದೆ ಸರ್.
ಹಳೇದೇ ಇದೆಯಾ?
ಹಾಂ, ಹಳೇದೆ, ಅದೊಂದು ಫಿಫ್ಟಿ ಪರ್ಸೆಂಟ್ ಇರ್ಬೋದು ಅಷ್ಟೇ.
ಓಕೆ ಓಕೆ ಸರ್, ಮತ್ತು ಗಾಡಿ ಇಂಜಿನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ ಸರ್ ಇದು?
ಎಲ್ಲ ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ.
ಚೆನ್ನಾಗಿದೆಯಾ ಕರೆಕ್ಟಾಗಿ?
ಓ ಓ ಪಕ್ಕಾ ಇದೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಈ ಥರ ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ ಏನಾರು ಇದೆಯಾ?
ಏನಿಲ್ಲ ಏನಿಲ್ಲ ಸರ್, ಎಂಥದ್ದಿಲ್ಲ ಸರ್.
ಸಣ್ಣ ಪುಟ್ಟ ಮೈನರ್ ಕೆಲಸ ಏನಾರು ಇದೆಯಾ?
ಏನಿಲ್ಲ, ಪೆಟ್ರೋಲ್ ಹಾಕೊಂಡು ಓಡಿಸೋದು ಅಷ್ಟೇ ಸರ್ ಅವರು.
ಅಷ್ಟೇನಾ?
ಓಕೆ ಸರ್, ಹೌದು.
ಇಂಟೀರಿಯರ್ ಏನೇನು ಬರ್ತದೆ ಸರ್ ನಿಮ್ಮ ಗಾಡಿಗೆ?
ಇಂಟೀರಿಯಲ್ಲು ಮಾಮೂಲಿ ಮುಂದೆ ಎರಡು ಪವರ್ ವಿಂಡೋ ಬರುತ್ತೆ.
ಹಾಂ.
ಬ್ಯಾಕ್ ವೈಪರ್ ಬರ್ತದೆ.
ಓಕೆ.
ಎ ಸಿ ಎಲ್ಲ ಇದೆ.
ಪವರ್ ಸ್ಟೇರಿಂಗ್ ಬೇಕಲ್ಲ?
ಹಾಂ, ಇದೆ ಸರ್, ಇದೆ ಸರ್.
ಪವರ್ ಸ್ಟೇರಿಂಗ್ ಆಯ್ತು ಸರ್ ಇದು?
ಹೌದು, power steering, power steering.
ಹಾಂ, ಸೀಟ್ ಕವರ್ ಅದೆಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಹಾಂ, ಎಲ್ಲ ಕರೆಕ್ಟ್ ಐತೆ ಸರ್, ಏನು ತೊಂದರೆ ಇಲ್ಲ, ಅದ್ರಲ್ಲಿ ಏನು ತೊಂದರೆ ಇಲ್ಲ.
ಹ್ಞೂ, ಓಕೆ ಸರ್, ಮತ್ತು ಇದಕ್ಕೆ ಏನು ಹೇಳತ್ತೀರಿ ಸರ್ ಇದಕ್ಕೆ ಪ್ರೈಸ್ ಗಾಡಿಗೆ?
ಒಂದು ಹತ್ತು ಹೇಳ್ತಾ ಇದ್ದೀವಿ.
ಹಾಂ.
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ, ನೆಗೋಷಿಯೇಟ್ ಮಾಡಿಕೊಡ್ತೀನಿ, ತೊಂದರೆ ಇಲ್ಲ, ಅಷ್ಟೇನಿಲ್ಲ.
ಹ್ಞೂ.
ಕೂತ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಅಂದರೆ ನಮ್ಮ ಕಡೆಯಿಂದ ಬಂದರೆ ಏನು ಮಾಡಿಕೊಡ್ತೀರಾ ಹೆಚ್ಚು ಕಡಿಮೆ ಅಂದರೆ?
ಇನ್ನೂ ಒಂದು ಹತ್ತು ಸಾವಿರ ಕಮ್ಮಿನೇ ಕೊಡ್ತೀವಿ ಸರ್. ನಿಮ್ಮ ಕಡೆಯಿಂದ ಆದರೆ.
ಒಂದು ಲಕ್ಷ ಕರೆಕ್ಟ್ ಒಂದು ಲಕ್ಷ ಕೊಡ್ತೀರಾ?
ಆಯ್ತು ಸರ್, ಒಂದು ಲಕ್ಷಕ್ಕೆ ಕೊಟ್ಬಿಡೋಣ.
ಹ್ಞೂ, ಇದೇ ಫೈನಲ್ ರೇಟ್ ಏನು ಸರ್? ಇನ್ನು ಜಾಗದ ಮ್ಯಾಗ ಬಂದರೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀರಾ ಅಲ್ಪ ಸ್ವಲ್ಪ?
ಆಗುತ್ತೆ ಸರ್, ಆಗುತ್ತೆ ಸರ್, ಏನು ತೊಂದರೆ ಇಲ್ಲ, ಇಷ್ಟೇ ಅಷ್ಟೇ ಅಂತಿಲ್ಲ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ, ಏನು ತೊಂದರೆ ಇಲ್ಲ.
ಓಕೆ ಸರ್, ಗಾಡಿ ಮಾತ್ರ ಆಲ್ ಓಕೆ ಇದೆ ತಾನೆ ಸರ್ ಇದು?
ಎಲ್ಲ ಓಕೆ ಇದೆ ಸರ್, ಎಲ್ಲ ಓಕೆ ಇದೆ.
ಓಕೆ, ಇವಾಗ ಗಾಡಿ ಆಕ್ಸಿಡೆಂಟು, ರೀಪೇಂಟು ಈ ಥರ ಏನಿಲ್ಲ ಸರ್ ಇದು?
ಏನಿಲ್ಲ ಸರ್, ಏನಿಲ್ಲ.
ಹ್ಞೂ, ತಮ್ಮ ಲೊಕೇಶನ್ ಸರ್ ಇರೋದು?
ನಾವಿಲ್ಲಿ ವಿಜಯನಗರ, ಮೂಡಲಪಾಳ್ಯ.
ಓಕೆ ಸರ್, ಇದೇ ನನ್ನ ಓಕೆ, ಇದೇ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಬ್ಯಾಂಗ್ಳೂರು. ಹೌದೌದು, ಇದೇ ನಂಬರ್ ನನ್ನದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ, ನೋಡಿ ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಹ್ಞೂ, ಖಂಡಿತ ಖಂಡಿತ ಮಾಡಿಕೊಡ್ತೇನೆ.
Okay sir, thank you sir.
Welcome sir sir.